ಎಲ್ಲರಿಗೆ ನಮಸ್ಕಾರ ರೀ. Sunita kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರಿಗೆ ಬೆಳಗಿನ ಶುಭೋದಯ ರೀ. ಮಾರ್ನಿಂಗ್ vlog start ಮಾಡತ್ತೇನೆ ನೋಡ್ರಿ ನಾನು. ಮಾರ್ನಿಂಗ್ ಅಂದರೂ ಟೈಮ್ ಆರೂವರೆ ಮೇಲೆ ಆಗೈತೆ ರೀ ಟೈಮ್. ಎಲ್ಲ ಅಂಗಳ ಬಾಗ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಟೀನು ಮಾಡ್ಕೊಂಡು ಕುಡಿದ್ನಿ ರೀ. ಮಾಡ್ಕೊಂಡು ಕುಡಿದು ಸುಜ್ಜುನ ಕಳಿಸಿ ಸಮ್ಮು ಮತ್ತು ಸುಜ್ಜು ಇಬ್ಬರು ಹೋದ್ರು. ಅಡ್ಗೆದೆಲ್ಲ ಮುಗಿಸ್ಕೊಂಡು ಬೆಣ್ಣೆ ಮಾಡ್ಕೊಳಕತ್ತಿದ್ನಿ ರೀ ನಾನು. ಇದು ಗೀರ್ ಹಾಕದ್ದು ಬೆಣ್ಣೆ ಮಾಡ್ಕೊಳಕತ್ತಿದ್ನಿ ರೀ. ಇದನ್ನು ಮುಗಿಸಿ ಭಾಳ ಅಂದ್ರೆ ಭಾಳ ಪಾತ್ರೆಗಳದಾವು, ಕ್ಲೀನ್ ಮಾಡ್ಕೋಬೇಕ್ರಿ.
ಇವಾಗ ಹನ್ನೊಂದು ಗಂಟೆ ಆಗೈತೆ ರೀ ಟೈಮ್. ಟಿಫಿನ್ ಇನ್ನೂ ಇಲ್ರಿ ನಂದು. ಸುಜ್ಜು ಸಮ್ಮು ಸ್ಕೂಲ್ಗೆ ಹೋದ್ರೆ ಚಪಾತಿ ಒಂದು ಮಿಕ್ಸ್ ಬಾಜಿ ಮಾಡಿದ್ನಿ ರೀ. ಅಷ್ಟು ಟಿಫಿನ್ ಗಿಫಿನ್ ಏನು ಮಾಡಲಿಲ್ಲ. ಅಡುಗೆದೆಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಒಂದು ಸ್ವಲ್ಪ ಬೆಣ್ಣೆ ಮಾಡೋದಿತ್ತು, ಗೀರ್ ಹಾಕ್ಲದ್ದು ಬೆಣ್ಣೆ ಮಾಡಿದ್ನಿ ರೀ. ಮಾಡಿ ಕಾಯಕಿಟ್ಟೇನಿ ಇವಾಗ. ಪಾತ್ರೆ ಭಾಳ ಅಂದ್ರೆ ಭಾಳ ಅದಾವೆ ರೀ, ತೊಳ್ಕೊಬೇಕು ಇಷ್ಟೂ. ಬಟ್ಟೆ ತೊಳ್ಕೊಬೇಕು, ಮನೆ Cleaning ಕೆಲಸ ಐತೆ ನೋಡಿರಿ. ಇದಿಷ್ಟು ಕೆಲಸ ಅಂದ್ರೆ ಒಂದು ಗಂಟೆ ಆಗೇ ಬಿಡ್ತೈತೆ ರೀ ನಂದು ಟೈಮ್. ಭಾಳ ಅಂದ್ರೆ ಪಾತ್ರೆ ಮತ್ತು ಅವು ಬೆಣ್ಣೆ ಮಾಡಿದ್ವಿ ಅಂದ್ರೆ ಭಾಳ ಆಗ್ಬಿಡ್ತಾವೆ ರೀ. ಆಮೇಲೆ ಅಡುಗೆ ನೈಟ್ ತೊಳ್ದ ಮಲ್ಕೊಂಡಿದ್ನಿ. ಈಗ ಟಿಫಿನ್ನು ಟೀ ಕುಡ್ದದ್ದು ಎಲ್ಲ ಅಂದ್ರೆ ಭಾಳ ಆಗ್ಬಿಟ್ಟವ್ರಿ.
ಪ್ಲೀಸ ವಿಡಿಯೋ start ಆಗುತ್ತಲೇ ತಪ್ಪದೇ ಎಲ್ಲರೂ ಒಂದು ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಇನ್ನೂ Cleaning ಕೆಲಸ ಬಾಕಿ ಐತ್ರಿ. ಇವಾಗ ಜಸ್ಟ್ ಇದ್ರ ಮೇಲೆ ಇಟ್ಟೇನಿ, ಬೆಣ್ಣೆಕಾಯಿಗೆ ಇಟ್ಕೊಂಡೀನಿ. ಸ್ವಲ್ಪ ಕಿಚ್ಚು ಐತಿ, ಅದ್ರಾಗ ಲಡ್ಡು ಹಾಕೇನಿ ರೀ. ಆಮೇಲೆ ಹಾಲನ್ನು ಕಾಯಿಸಿ ತೊಳ್ ತಕೊಂಡೇನಿ ಎಲ್ಲ. ಗಿರ್ ಆಕಳ ತುಪ್ಪ ಯಾರಿಗೆಲ್ಲ ಬೇಕು ಆರ್ಡ್ರ್ ಮಾಡ್ಬೋದು ರೀ. ನಾನು ಒಂದು ನಂಬರ್ ಕೊಡ್ತೇನೆ ಡಿಸ್ಕ್ರಿಪ್ಷನ್ ಒಳಗೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅಂದ್ರೆ ಫ್ರೀ ಆರ್ಡರ್ ಥರ ಮಾಡೋದು ರೀ. ಅಂದ್ರೆ ನೀವು ಅಂದ್ರೆ ಎಲ್ಲರಿಗೂ ಒಂದೇ ಸತಿ ಅಂದ್ರೆ ಆಗಂಗಿಲ್ಲಲ್ರಿ. ಹೀಗಾಗಿ ಒಂದು ಐಡಿಯಾ ಮಾಡೇವ್ರಿ ನಾವು. ಫಸ್ಟ್ ಯಾರು ಆರ್ಡ್ರ್ ಮಾಡ್ತಾರ ಅವರಿಗೆ ಕೊಡೋದು, ಆಮೇಲೆ ಒಂದು ತಿಂಗಳವರೆಗೂ ಆರ್ಡ್ರ್ ತೊಗೊಳ್ಳೋದು, ಅದ್ರ ಮೇಲೆ ಹೆಂಗೆ ತುಪ್ಪ ರೆಡಿ ಆಗ್ತೈತಿ ಅವ್ರಿಗೆ ಕೊಟ್ಕೊತ ಹೋಗ್ಬೇಕಂತ ಪ್ಲ್ಯಾನಿಂಗ್ ಮಾಡೇವ್ರಿ. ಯಾರಿಗೆಲ್ಲ ಬೇಕು ಅವ್ರ ಕಾಂಟ್ಯಾಕ್ಟ್ ಮಾಡ್ಬೋದು ರೀ. ಈಗ ಹೆಂಗೆ ಹೆಂಗೆ ರೆಡಿ ಆಗ್ತೈತಿ ಹಂಗಂಗೆ ಹೊಂಟ ಬಿಟ್ಟೈತ್ರಿ ನಮ್ಮ ತುಪ್ಪ. ಆದರೂ ಮತ್ತೆ ಯಾರಿಗಾದ್ರೂ ಬೇಕಾಗ್ಬೋದು ಅಂಥೇಳಿ ಈ ಥರ ಪ್ಲ್ಯಾನ್ ಮಾಡತ್ತೇವ್ರಿ. ಅಂದ್ರೆ ಒಂದು ತಿಂಗಳದ್ದೆಲ್ಲ ಲಿಸ್ಟ್ ಮಾಡಿ ಇಟ್ಕೊಂಡ್ಬಿಡೋದು, ಯಾರಿಗೆ ಬೇಕು ಅವರಿಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮೊದ್ಲು ಯಾರು ಹೇಳಿರ್ತಾರೆ ಅವ್ರಿಗೆ ಕಳಿಸ್ಬೇಕಂತ ಪ್ಲ್ಯಾನ್ ಮಾಡೇವ್ರಿ. ಬರ್ರಿ, ನಂದು vlog ಈ ಥರ ಐತ್ರಿ. ಒಂದಿಷ್ಟು ಜನ ಕೇಳಾಕತ್ತಿದ್ರಿ, ಹಸಿ ಹುಲ್ಲು ಯಾವುದು ಒಣ ಹುಲ್ಲು ಯಾವುದು ಅಂತ ಕೇಳಾತಿದ್ರಿ. ಹಸಿ ಹುಲ್ಲು ಓಟ್ಸ್ರಿ ಇದು, ಒಣ ಹುಲ್ಲು ಕಡ್ಲಿ ಹೊಟ್ಟು, ಶೇಂಗಾ ಹೊಟ್ಟು, ಆಮೇಲೆ ಗೋಧಿ ಹೊಟ್ಟು ಎಲ್ಲ ಮಿಕ್ಸ್ ಐತ್ರಿ. ಇದೆಲ್ಲ ಕಡ್ಲಿ ಹೊಟ್ಟು ನೋಡ್ರಿ ಮ್ಯಾಲಿಂದ ನಿನ್ನೆ ಮಷಿನ್ ಹಾಕಿದ್ರಲ್ರಿ ಅದ್ರದ್ದಿದೆ.
ಎಲ್ಲ Cleaning ಕೆಲಸನೂ ಮುಗೀತಿ.
ಇವತ್ತು doctor ಬರುವರ್ ಅದಾರ ರೀ, ಕೆ ಎಮ್ ಎಫ್ doctor. ಎಲ್ಲ ಆಕಳನೂ ಚೆಕ್ ಮಾಡಿಸ್ಬೇಕಂತ ಐತ್ರಿ. ಅಂದ್ರೆ ಯಾವ ಕಟ್ಕೊಂಡವು ಯಾವಿಲ್ಲ ಅಂತ ಚೆಕ್ ಮಾಡಿಸ್ಬೇಕಾಗೈತಿ. ಬರ್ತೇ ಬಂದಿದ್ರಿ ಅವ್ರು, ಇಷ್ಟೊತ್ತಿಗೆ ಇನ್ನೂ ಬಂದಿಲ್ಲ. ಪೂರ್ತಿ ಮನೆ ಎಲ್ಲನೂ ಕಲ್ಲು ಒರೆಸ್ಕೊಂಡು ನೋಡ್ರಿ, ಎಲ್ಲ Cleaning ಕೆಲಸನೂ ಮುಗಿಸ್ಕೊಂಡೆ. ಹೊರಗೆ ಚೌನಿ ಬಾಗ್ಲ, ಈ ಕಡೆ ವಾರ್ಪಡ್ಸಲಿ, ಈ ಕಡೆ ಪಡ್ಸಲಿ, ಆಮೇಲೆ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡೆ ರೀ. ಬೆಡ್ರೂಮ್ ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಹೀಗೆಲ್ಲ ಕಲ್ಲು ಒರೆಸ್ಕೊತೀನಿ. ಕಸ ಹೊಡಿದು ಡೈಲಿ ಕಸ ಹೊಡ್ಕೊತೀನಿ ರೀ. ಇಷ್ಟು ಪಾತ್ರೆ ಇದ್ದು ಎಲ್ಲನೂ ತೊಳ್ಕೊಂಡು ಬಂದೆ. ಎಲ್ಲ ಬಟ್ಟೆ ತೊಳೆದು ಹಾಕ್ಕೊಂಡು ಬರ್ತೇನೆ ರೀ.
ತುಪ್ಪ ಕಾಯಕತ್ತೈತಿ ನೋಡ್ರಿ. ನಾ ಸ್ವಲ್ಪ ಆದ್ರೆ ಮುಗೀತಿ. ನಾ ಸ್ವಲ್ಪ ಅವಲಕ್ಕಿಗೆ ಒಗ್ಗರಣೆ ಮಾಡ್ಕೊಂಡೇನ್ರಿ ಮೊದಲು. ನಂದು ಇವಾಗ ಸ್ನಾನ ಆತ್ರಿ, ಇನ್ಮೇಲೆ ಟಿಫಿನ್ ಮಾಡ್ತೇನೆ ರೀ. ಈಗ ಟೈಮ್ ಹನ್ನೆರಡುವರೆ ಆಗೈತಿ. ಇವತ್ತು ಭಾಳ ಅಂದ್ರೆ ಭಾಳ ಲೇಟ್ ಆತು. ಈಗ ಟಿಫಿನ್ ಮಾಡ್ತೇನೆ ರೀ. ಟಿಫಿನ್ ಮಾಡಿ ಮುಂದಿನ ಕೆಲಸ start ಮಾಡ್ತೇನೆ. ಅಷ್ಟೊತ್ತಿಗೆ ತುಪ್ಪ ಬರುತ್ತೆ, ಸೋಸಿ ಬಾಟ್ಲಿಗೆ ಹಾಕಿಡ್ತೇನೆ ರೀ. ನಾನು ತುಪ್ಪನ ಸೋಸಿಟ್ಕೊಂಡೇನಿ ರೀ. ಕಾಜಿನ ಬಾಟ್ಲಿ ತಂದಿದ್ನೆಲ್ಲ ಹುಬ್ಬಳ್ಯಾಗ, ಅವನ್ನ ತೊಳೆದು ತೊಗೊಂಬಂದೇನಿ ರೀ. ಅರ್ಧ ಲೀಟ್ರ್ ಬಾಟ್ಲಿ ತೊಗೊಂಬಂದೇನಿ. ಸ್ವಲ್ಪ ಏನೋ ಕಡಿಮೆ ಆಗ್ಬೋದು ಅನಿಸ್ತದೆ ನನಗೆ ಅರ್ಧ ಲೀಟ್ರಿಗೆ. ಹಾಕಿಟ್ಬಿಡ್ತೇನೆ ರೀ. ಮತ್ತು ನಾಳೆ ಕಡ್ದಾಗ ಮತ್ತೆ ಹಾಕೊಂಡ್ರೆ ಆತದಕ್ಕೆ. ಇದನ್ನ ಕ್ಲೀನಾಗಿ ತೊಳೆದು ಸ್ವಚ್ಛಗೆ ನೀರಿಲ್ಲಾರ್ದಂಗೆ ಒರೆಸ್ಕೊಂಡೇನಿ ರೀ ಬಾಟ್ಲಿನ. ನೀರಿನ ಅಂಶ ಇದ್ರೆ ಬೇಗ ಹಾಳು ಆಗೋ ಚಾನ್ಸಸ್ ಇರುತ್ತೆ. ನೀರು ಸೇರದಂಗೆ ನೋಡ್ಕೋಬೇಕ್ರಿ ಇದನ್ನು ತುಪ್ಪನ. ಅಂದ್ರೆ ಎಷ್ಟು ದಿವ್ಸ ಇಟ್ಟರೂ ಕೆಡಂಗಿಲ್ಲ ರೀ. ಪೂರ್ತಿ ಬಾಟ್ಲಿ ಎಲ್ಲ ಡ್ರೈ ಆಗೋ ಮಟ್ಟ ತುಪ್ಪ ಹಾಕ್ಬಾರ್ದು ರೀ ಅದಕ್ಕೆ. ಇವಾಗ ಸೋಸಿ ಇಟ್ಕೊಂಡೇನಿ ರೀ. ಈ ಥರ ಕೆಳಗಿದು ಬಂದೈತಿ ಕರಕ ಇಷ್ಟಾಗೈತೆ ನೋಡ್ರಿ. ಕಲರ್ ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ತುಪ್ಪ ಬರುತ್ತಿದೆ. ಒರ್ಜಿನಲ್ ಕಲರ್ ನೋಡ್ರಿ ಇದೆ.
ಹಾಂ, ಬಾಟ್ಲ್ ತೊಗೊಂಡೀನಿ. ಪೂರ್ತಿ ತಣ್ಣಗಾಗೈತ್ರಿ ಇದೆಲ್ಲ. ಪೂರ್ತಿ ತಣ್ಣಗಾದ್ಮೇಲೆ ಹಾಕೊಳಕತ್ತೀನಿ. ಪೂರ್ತಿ ಅರ್ಧ ಲೀಟ್ರ್ ಮಾಡಿ ನಾಳೆ ಒಂದು ಸ್ವಲ್ಪ ಕಡಿಮೆ ಅಂದ್ರೆ ಆಗತ್ತೆ ರೀ. ಅರ್ಧ ಲೀಟ್ರ್ ಪೂರ್ತಿ ಹಾಕಿರ್ತೀನಿ. ಈಗ ಒಂದು ಪಾವು ಲೀಟ್ರ್ ಐತ್ರಿ ಈಗ. ಬಾಟಲ್ ರೆಡಿನೇ ಐತಿ ಈಗ. ಇದು ಒಬ್ರು ಕೇಳ್ಯಾರ ಅರ್ಧ ಕೆ ಜಿ ಬೇಕಂಥೇಳಿ. ಇದು ಬಾಟ್ಲ್ ವೇಟ್ ತೆಗೆದ್ರೆ ಇದು ಮುನ್ನೂರ ಎಪ್ಪತ್ತೈದು ಗ್ರಾಮ್ ಐತ್ರಿ. ಅಂದ್ರೆ ಇನ್ನು ಒಂದುನೂರ ಇಪ್ಪತ್ತು ಗ್ರಾಮ ತುಪ್ಪ ಹಾಕ್ಬೇಕ್ರಿ ಇದಕ್ಕೆ.
ಇವಾಗ ಮಧ್ಯಾಹ್ನ ಟೈಮ್ ಎರಡು ಗಂಟೆ ಆಗೈತ್ರಿ. ಲೇಬರ್ ಹೊಲಕ್ಕೆ ಹೋಗಿದ್ರು ಹುಲ್ಲು ಮಾಡ್ಕೊಂಬರಾಕ. ಎಲ್ಲ ಆಕಳು ಮಲ್ಕೊಂಡವು, ಒಂದು ಸ್ವಲ್ಪ ಸಗಣಿ ಹಾಕ್ಯಾವು, ತೆಗೆದು ಹೋದ್ರಾತಂತನ ಬಂದ್ರಿ. ಒಂದು ಆಕಳ ಭಾಳ ಅಂದ್ರೆ ಭಾಳ ಒದರಾಕತ್ತಿತ್ತು ರೀ, ನೋಡಾಕಂತ ಬಂದೆ ನಾನು. ಪೂರ್ತಿ ಎಲ್ಲ ಸಗಣಿ ತೆಗೆದು ಹೋಗ್ತೀನಿ ರೀ. ಇಲ್ಕಂದ್ರೆಲ್ಲ ಮತ್ತು ಹೊಲ್ಸಾಟ್ ಮಾಡಿಬಿಡ್ತಾವು. ಎದ್ದು ಬಂದ್ರೆ ತುಳಿದು ಆ ಕಡೆ ಈ ಕಡೆ ಆಗ್ಬಿಡ್ತೈತೆ ಸಗಣಿ. ಆಗಿಂದಾಗ ಆಗಿಂದಾಗ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊತ ಇದ್ವಿ ಅಂದ್ರೆ ಕ್ಲೀನಾಗಿರ್ತೈತೆ ರೀ.
ಕಡ್ಲಿ ಕೀಳಾಕು start ಮಾಡೇವ್ರಿ ನಾವು. ಒಂದು ಹೊಲ ಪೂರ್ತಿ ಕೀಳೋದು ಮುಗ್ದೈತಿ. ಇವತ್ತು ಮಷಿನ್ ಹಾಕತ್ತಾರ್ರಿ. ಅದನ್ನೂ ನಾನು ವಿಡಿಯೋ ಹಾಕೇನ್ರಿ ಇವತ್ತು. ಕಡ್ಲಿ ಅದು ಕಟಾವು ಮಷಿನ್ಲಿಂದನ ಮಾಡೋದಂತದ ಕಡ್ಲಿ ಹಾಕಿದ್ದೀವಿ ರೀ. ಆದ್ರೆ ನಮಗೆ ಹೊಟ್ಟು ಬೇಕಲ್ರಿ, ಅದ್ರ ಸಂಬಂಧ ನಾವು ಕೀಳಿಸಿನ ಮಷಿನ್ಗೆ ಹಾಕ್ಸಿದ್ದೀವಿ ರೀ.